ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಸಾಲ ವಂಚನೆ ಪ್ರಕರಣದಲ್ಲಿ ವಿದೇಶಕ್ಕೆ ಪರಾರಿಯಾಗಿರುವ ನೀರವ್ ಮೋದಿ ವಿರುದ್ಧ ಅವರ ಸೋದರಿಯ ಪತಿ ಮಯಾಂಕ್ ಸಾಕ್ಷ್ಯ ನುಡಿಯಲಿದ್ದಾರೆ. ಈ ಪ್ರಕರಣದಲ್ಲಿ ನೀರವ್ ಮೋದಿ ಜೊತೆಗೆ ಮಯಾಂಕ್ ಕೂಡ ಆರೋಪಿಯಾಗಿದ್ರು ಮತ್ತು ಅವರ ವಿರುದ್ಧ ಪ್ರಕರಣವೊಂದು ಬಾಕಿ ಇತ್ತು. ಅವರೀಗ ಸರ್ಕಾರಿ ಸಾಕ್ಷಿಯಾಗೋಕೆ ಒಪ್ಪಿಕೊಂಡಿದ್ದು, ನೀರವ್ ಮೋದಿ ವಿರುದ್ಧ ಸಾಕ್ಷ್ಯ ನುಡಿಯೋಕೆ ಮತ್ತು ಸಾಕ್ಷ್ಯ ಒದಗಿಸಲಿರೋದ್ರಿಂದ ಮುಂಬೈನ ವಿಶೇಷ ನ್ಯಾಯಾಲಯ ಅವರಿಗೆ ಶಿಕ್ಷೆಯಿಂದ ಮಾಫಿ ಮಾಡಿದೆ. ಈ ಮಯಾಂಕ್ ಮೆಹ್ತಾ ಯಾರು? ಈ ಪ್ರಕರಣದಲ್ಲಿ ಅವರಿಗೆ ಕ್ಷಮಾದಾನ ಹೇಗ್ ಸಿಕ್ತು? ಪರಾರಿಯಾಗಿರುವ ನೀರವ್ ಮೋದಿ ಬಗ್ಗೆ ಅವರು ಯಾವ ರಹಸ್ಯವನ್ನ ಬಹಿರಂಗಪಡಿಸಿದ್ದಾರೆ? ಪಿಎನ್ಬಿ ಸಾಲ ವಂಚನೆ ಪ್ರಕರಣದಲ್ಲಿ 13,000 ಕೋಟಿ ರೂಪಾಯಿಯನ್ನ ವಂಚಿಸಲಾಗಿದೆ. ಇದನ್ನ ಸಿಬಿಐ ಮತ್ತು ಇಡಿ ಎರಡೂ ತನಿಖೆ ನಡೆಸ್ತಿವೆ. ಈ ಪ್ರಕರಣದಲ್ಲಿ ದುರುಪಯೋಗಪಡಿಸಿಕೊಂಡ ಹಣದ ಒಂದು ಭಾಗವನ್ನ ಮಯಾಂಕ್ ಮೆಹ್ತಾ ಮತ್ತು ಅವರ ಪತ್ನಿ ಪೂರ್ವಿ ಮೆಹ್ತಾ ಅವರ ಕಂಪನಿಗೆ ವರ್ಗಾಯಿಸಿರುವ ಬಗ್ಗೆ ಆರೋಪಿಸಲಾಗಿದೆ. ಪೂರ್ವಿ ಮೆಹ್ತಾ ನೀರವ್ ಮೋದಿ ಅವರ ಸಹೋದರಿ. ಪರಿಣಾಮವಾಗಿ ಸಿಬಿಐ ಮತ್ತು ಇಡಿ ಮಯಾಂಕ್ ಮತ್ತು ಪೂರ್ವಿ ಮೆಹ್ತಾ ವಂಚನೆಯಲ್ಲಿ ಭಾಗಿಯಾಗಿದ್ದಾರೆ ಮತ್ತು ಹಣ ವರ್ಗಾವಣೆಗೆ ಸಹಾಯ ಮಾಡಿದ್ದಾರೆ ಅಂತ ಆರೋಪಿಸಿವೆ. ಸಿಬಿಐ ಮಯಾಂಕ್ ವಿರುದ್ಧ 120B ಅಂದ್ರೆ ಕ್ರಿಮಿನಲ್ ಪಿತೂರಿ, 420 ವಂಚನೆ, ಸೆಕ್ಷನ್ 409 ಅಂದ್ರೆ ಕ್ರಿಮಿನಲ್ ನಂಬಿಕೆ ಉಲ್ಲಂಘನೆ ಮತ್ತು ಭ್ರಷ್ಟಾಚಾರ ತಡೆ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಿಸಿದೆ. 2021ರಲ್ಲಿ ಮಯಾಂಕ್ ಮೆಹ್ತಾ ಮತ್ತು ಅವರ ಪತ್ನಿ ಪೂರ್ವಿ ಇಡಿ ತನಿಖೆಗೆ ಸಹಾಯ ಮಾಡೋಕೆ ಮುಂದಾದಾಗ ಪ್ರಕರಣಕ್ಕೆ ಹೊಸ ತಿರುವು ಸಿಕ್ತು. ಜನವರಿ 2021ರಲ್ಲಿ ಪಿಎಂಎಲ್ಎ ನ್ಯಾಯಾಲಯ ಹಣ ವರ್ಗಾವಣೆ ಪ್ರಕರಣದಲ್ಲಿ ಮಯಾಂಕ್ ಮತ್ತು ಪೂರ್ವಿಗೆ ಕ್ಷಮಾದಾನ ನೀಡಿತು. ಅವರು ಸ್ವಯಂ ಪ್ರೇರಣೆಯಿಂದ ತನಿಖಾ ಸಂಸ್ಥೆಗಳೊಂದಿಗೆ ಸಹಕರಿಸಲು ಹಾಂಗ್ಕಾಂಗ್ನಿಂದ ಭಾರತಕ್ಕೆ ಮರಳಿದ್ರು. ಅವರು ಅಕ್ರಮ ವರ್ಗಾವಣೆ ಮಾಡಿದ್ದಾರೆ ಎನ್ನಲಾದ ಹಣವನ್ನ ನೇರವಾಗಿ ನೀರವ್ ಮೋದಿಯ ಕಂಪನಿಗೆ ವರ್ಗಾಯಿಸಲಾಗಿದೆಯೇ ಹೊರತು ಮಯಾಂಕ್ ಅಥವಾ ಅವರ ಪತ್ನಿ ಪೂರ್ವಿ ಅವರ ಕಂಪನಿಗೆ ಅಲ್ಲ ಮತ್ತು ಹಣವನ್ನ ಮಯಾಂಕ್ ಮೆಹ್ತಾ ಬಳಸಿಲ್ಲ ಎಂಬುದಕ್ಕೆ ಅವರು ಪುರಾವೆಗಳನ್ನು ಒದಗಿಸಿದ್ದಾರೆ. ಹಾಗಾಗಿ 2021ರಲ್ಲಿ ಪ್ರಕರಣದಲ್ಲಿ ಮಯಾಂಕ್ಗೆ ಕ್ಷಮಾದಾನ ನೀಡಲಾಯಿತು. ಸೆಪ್ಟೆಂಬರ್ 2021ರಲ್ಲಿ ಮಯಾಂಕ್ ನೀಡಿದ ಸಾಕ್ಷ್ಯದ ಆಧಾರದ ಮೇಲೆ ಏಜೆನ್ಸಿಗಳು ನೀರವ್ ಮೋದಿಯ ಸುಮಾರು 500 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಗಳನ್ನ ಮುಟ್ಗೋಲು ಹಾಕೊಂಡಿವೆ. ಈಗ ಸಿಬಿಐ ಪ್ರಕರಣದಲ್ಲೂ ಮಯಾಂಕ್ಗೆ ಕ್ಷಮಾದಾನ ನೀಡಲಾಗಿದೆ. ವಾಸ್ತವವಾಗಿ ಮಯಾಂಕ್ 2022ರಲ್ಲಿ ವಿಚಾರಣಾ ನ್ಯಾಯಾಲಯದಲ್ಲಿ ಸಿಬಿಐಗೆ ಕ್ಷಮಾದಾನ ಅರ್ಜಿ ಸಲ್ಲಿಸಿದ್ರು. ಈ ಪ್ರಕರಣದಲ್ಲಿ ಇಡಿಗೆ ಸಹಾಯ ಮಾಡಿದಂತೇನೆ ಸಿಬಿಐಗೂ ಸಹಾಯ ಮಾಡೋಕೆ ಸಿದ್ಧವಿರೋದಾಗಿ ಹೇಳಿದ್ರು. ಜುಲೈ 2022ರಲ್ಲಿ ಮುಂಬೈ ಹೈಕೋರ್ಟ್ ಮಯಾಂಕ್ ವಿರುದ್ಧ ಯಾವುದೇ ಕಠಿಣ ಕ್ರಮ ಕೈಗೊಳ್ಳದಂತೆ ಸಿಬಿಐಗೆ ಆದೇಶಿಸಿತು. ನಂತರ ಪ್ರಕರಣ ವರ್ಷಗಳ ಕಾಲ ಏನೂ ಆಗದೆ ಉಳಿತು. ಅಂತಿಮವಾಗಿ ಈ ವರ್ಷ ಜುಲೈನಲ್ಲಿ ವಿಚಾರಣೆ ನಡೆಸಲಾಯಿತು ಮತ್ತು ಹೈಕೋರ್ಟ್ ಮಯಾಂಕ್ ಅವರ ಕ್ಷಮಾದಾನ ಅರ್ಜಿ ಬಗ್ಗೆ ನಿರ್ಧರಿಸಲು ವಿಚಾರಣಾ ನ್ಯಾಯಾಲಯಕ್ಕೆ ನಿರ್ದೇಶಿಸಿತು. ಮಯಾಂಕ್ ಅವರ ವಕೀಲರಾದ ಅಮಿತ್ ದೇಸಾಯಿ ಮತ್ತು ಮನವೇಂದ್ರ ಮಿಶ್ರಾ ಸಿಬಿಐ ಪ್ರಕರಣದಲ್ಲೂ ಅವರಿಗೆ ಕ್ಷಮಾದಾನ ನೀಡುವಂತೆ ಕೋರಿದ್ರು. ಪ್ರಾಸಿಕ್ಯೂಷನ್ ಅನ್ನು ಪ್ರತಿನಿಧಿಸುವ ವಕೀಲ ವಿಕ್ರಮ್ ಸಿಂಗ್ ಕೂಡ ಕ್ಷಮಾದಾನ ಅರ್ಜಿಗೆ ಯಾವುದೇ ಆಕ್ಷೇಪ ವ್ಯಕ್ತಪಡಿಸಲಿಲ್ಲ. ಮಯಾಂಕ್ ಅವರ ಕಸ್ಟಡಿ ಅಗತ್ಯವಿಲ್ಲ ಅಂತ ಸಿಬಿಐ ನ್ಯಾಯಾಲಯದಲ್ಲಿ ತಿಳಿಸಿದೆ. ಸಿಬಿಐ ಅವರ ವಿರುದ್ಧ ಯಾವುದೇ ಬಲವಂತದ ಕ್ರಮ ಕೈಗೊಳ್ಳುವುದಿಲ್ಲ ಮತ್ತು ಸಿಬಿಐ ಪ್ರಕರಣದಲ್ಲಿ ಮಯಾಂಕ್ ಕ್ಷಮಾದಾನ ಪಡೆಯೋಕೆ ಯಾವುದೇ ಆಕ್ಷೇಪ ಇಲ್ಲ ಎಂದಿದೆ. ಪರಿಣಾಮವಾಗಿ ನ್ಯಾಯಾಲಯ ಮಯಾಂಕ್ ಅವರನ್ನ ಅಪ್ರೂವರ್ ಅಂತ ಗೊತ್ತುಪಡಿಸಿತು. ಮಯಾಂಕ್ ಭಾರತಕ್ಕೆ ಮರಳೋಕೆ ಮತ್ತು ನ್ಯಾಯಾಲಯ ಮತ್ತು ಸಿಬಿಐ ಮುಂದೆ ಹಾಜರಾಗೋಕೆ ಆದೇಶಿಸಿತು. ನೀರವ್ ಮೋದಿಯ 13,000 ಕೋಟಿ ರೂಪಾಯಿ ವಂಚನೆ ಹಗರಣದ ತನಿಖೆಯಲ್ಲಿ ಈಗ ಮಯಾಂಕ್ ಅವರು ಏಜೆನ್ಸಿಗಳಿಗೆ ಸಹಾಯ ಮಾಡಲಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.